Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಫೈನಲಿ ಬೆಂಗಳೂರಿಗೆ ಬಂದ್ವಿ. ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಬಂದಿರೋದು ಬೆಂಗಳೂರು RR ನಗರ, ನಮ್ಮ ಅಕ್ಕ ಮನೆಗೆ ಬಂದಿದ್ದೀವಿ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಒಂದು ವಿಡಿಯೋ ತೊಗೊಂಡೆ. ತುಂಬಾ ಚೆನ್ನಾಗಿತ್ತು ವೆದರು. ಸೊ ಹಾಗೆ ಅಕ್ಕ ತಿಂಡಿಗೆ ಏನದು ಪಲಾವು ಮತ್ತು ಈರುಳ್ಳಿ ಬೋಂಡ ಮಾಡಿತ್ತು. ಸರಿ ತಿಂದ್ಕೊಂಡು ಎಲ್ಲರೂ ನಮ್ಮಮ್ಮಂಗೆ ಒಂದು ಆಸೆ ಇತ್ತು, ಈ ರಾಜ್ಕುಮಾರ್ ಸಮಾಧಿ ನೋಡಬೇಕು ಅಂತ. ಸೊ ಸರಿ ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಲ್ಯಾನ್ ಮಾಡಿ ರೆಡಿ ಆಗ್ತವ್ರೆ. ಸೊ ಈಗ ನಾವು ಸ್ನಾನ ಆಯಿತು, ತಿಂಡಿ ಕೂಡ ಆಯಿತು, ಈಗ ಹೋಗ್ತೀವಿ. ಹೇಗಿರುತ್ತೆ ಇವತ್ತಿನ ಲಾಗ್ ನೋಡೋಣ. ಸೊ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿ.
ಹಾಯ್ ಹಾಯ್ ಮಾಡು ಮಮ್ಮಿಗೆ, ಹಾಯ್ ಮಾಡು ಚಿನ್ನಿ, ಹಾಯ್. ಎಲ್ಲ ಏನ್ ಮಾಡೋದ್ ಬಾಯ್ ಅಷ್ಟೇ.
ಏನ?
ಹೇಳ್ತೀನಲ್ಲ, ಇವಳು ಕಾಲೇಜಿಗೆ ಕಳಿಸ್ತಿದ್ದೆ, ಬಾಕ್ಸ್ ಮಾಡಿ ಜಿಗದ್ ಬಿಡ್ತಿದ್ದೆ ಊಟ ಮಾಡಿ. ಅವಳು ಬರೋ ಟೈಮ್ಗೆ ಮನೆ ಸೇರ್ತಿದ್ದೆ.
ಪಪ್ಪ ಅವ್ರದ್ದು ಎಲ್ಲದಕ್ಕಿಂತ ಇವ್ರದ್ದು ಚೆನ್ನಾಗೈತಲ್ಲ.
ಚೆನ್ನಾಗೈತೆ. ನೋಡಿದೀವಲ್ಲ, ಎಷ್ಟೊಂದು ನೋಡಿದ್ವಿ.
ಇದು ಅವ್ರದ್ದೇನಾ ಅಂಬರೀಷ್ ಅವ್ರ ಪಾರ್ಕ್?
ಹಾ,
ಆದ್ರೆ ಇಷ್ಟು ನೋಡ್ದೆ ನಿಂಗೆ ಭಾರಿ ಮೋಸ ಆಯ್ತು.
ಮೋಸ.
ಹಾಂ,
ನೋಡ್ದ ನೋಡ್ದ ಬರ್ಬೇಕಾರೆ ಅಲ್ಲಿ ವಿಷ್ಣುವರ್ಧನ್ ಸಮಾಧಿನ
ಎಲ್ಲಿ? ಇಲ್ಲಪ್ಪ, ಎಲ್ಲೈತೆ? ಮೈಸೂರಾಗಲ್ವ ಇರೋದು?
ನಮ್ಮನೆ ಪಕ್ಕದಾಗ ಅತ್ಲಾಗೆ 1 ಕಿಲೋಮೀಟರ್ ಅಷ್ಟೇ.
ಹೌದಾ?
ಹಾ, ಬರ್ಬೇಕಾದ್ರೆ ತೋರಿಸಿ ನೋಡ್ರಿ, ಅಲ್ಲಿ ಐತೆ ಅಂತ ನಿಮ್ಗೆ ವಿಷ್ಣುವರ್ಧನ್ ಸಮಾಧಿ.
ಏನು ಏ ಮೈಸೂರಾಗಲ್ಲ ಇರೋದು? ಅಮ್ಮ.
ನೋಡಿ ಗೈಸ್, ಇವರೊಬ್ರು ಅಣ್ಣ ತಂಗಿ ಅಂತೆ. ಅಯ್ಯಯ್ಯೋ, ಈ ಕಣ್ಣಾಗಿಂದ ಏನ್ ನೋಡ್ಬೇಕು? ಇವನ್ಗೋಸ್ಕರ ನಾನು ಊಟ ಮಾಡ್ದೆ, ಬಂದು ಸುಮ್ಮನೆ ಸೆಳೀತವನೆ. ಊಟ ಮಾಡಿ ಏನ್ ಡೈಲಿ ನೀರೇ ಇರ್ತೀಯ? ಅದಕ್ಕೆ ಅಪರೂಪಕ್ಕೆ ಬಂದಾಗ ನೋಡ್ಕೋಬೇಕು. ಯಾಕಂದ್ರೆ ಏ, ತಿನ್ಸ ನನಗಲ್ಲ, ನನಗ್ ತಿನ್ಸ. ಮತ್ತೆ ಏನ್ ಒಬ್ರು ಬಂದೆ ಒಬ್ರು ಬಂದೆ. ನಾನು ಉಂಡೆ ಇಲ್ಲ, ಕಾಯ್ತಿದ್ದೆ ಅವಾಗಿಂದ. ಏ, ಸಾರು ಇವತ್ತು ಚೆನ್ನಾಗೈತೆ. ಬರೇ ಮುದ್ದೆ ಇಕ್ಕವನೆ. ಬೇಡ ಉಣ್ಣ, ಪರವಾಗಿಲ್ಲ, ಇರ್ಲಿ ಉಣ್ಣ.
ಏನು? ಕಾಯಿ ಮಿಕ್ಸಿಗೆ ಹಾಕಿರ್ಲಿಲ್ಲ ನೀನು? ಹಾಕಿದ್ದೆ. ಅದು ನೀನೇ ರುಬ್ಬಿಲ್ಲ ಅಂತ.
ಪೀಸ್ ಪೀಸ್ ಸಾಕಾಗಲ್ಲ.
ಸರಿಯಾಗಿ ಮಿಕ್ಸಿ ಹಾಕಿಲ್ಲ. ಐಶು.
ಸಾಕು ಬಿಡಂಟಿ, ಸ್ಟೋರೇಜ್ ಗೀರೇಜ್ ಜಾಸ್ತಿ ಆಯ್ತು.
ನಂತಾನೆ ಆಗದ. ನಂದಾದ್ರೆ ಇವಾಗ
ದುಬೈ.
ಊದ್ಕೊಂಡಿಲ್ಲ ಇವನು. ಲತಾ ಊದ್ಕೊಂಡಂತಾನೆ. ಹಾ, ಇವಾಗ ಚೆನ್ನಾಗವನ.
ಹಾ?
ಇವೆಲ್ಲ ಶತ್ರುಗಳು. ನನಗೆ, ನನ್ನ ಜೊತೆಗೆ ಇರೋರೆಲ್ಲ ಶತ್ರುಗಳ ಜೊತೆಗೆ ನಾನು ಅಡ್ಡಾಡೋದು.
ಮಾತಾಡಿದ್ರು.
ನಾನಂತರ ಸೆಲೆಬ್ರಿಟಿ ದರ್ಶನ್ ಇದ್ದಂಗೆ.
ವಾ ಸ್ವಾಮಿ.
ಅಕ್ಕಪಕ್ಕನೇ ಇರ್ತಾರೆ ಶತ್ರುಗಳು, ಆದ್ರೆ ಗೊತ್ತಾಗಲ್ಲ.
ದೇವ್ರೇ, ನಾನೇ ಬರ್ತೀನಿ ತಿನ್ಬಿಟ್ಟು.
ಎಷ್ಟೇ ಆಗಲಿ ದರ್ಶನ್ ಅಭಿಮಾನಿ ಅಲ್ವಾ? ವಿಲನ್ಸ್ ಏನಾದ್ರೆ ವಿಲನ್ಗಳು ಇದ್ದೇ ಇರ್ತಾರೆ.
ಮುಂದೆ.
ಹಾ, ಶಶಿಕುಮಾರ್ ಅಂತ.
ನೋಡಿ ಗಾಯ್ಸ್, ಹೆಂಗ್ ಮುದ್ದೆ ಮಾಡ್ತಾರೆ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ಮುದ್ದೆ ಮಾಡ್ತವ್ರೆ. ಇವ್ ಮುದ್ದೆ ಮಾಡಿ ತಿನ್ನಕ್ಕೆ ಇವ್ ಎರಡಿದಾವೆ.